ಆ ವ್ಯಕ್ತಿದು ಇನ್ಸ್ಟಾಗ್ರಾಮ್ ಪೇಜ್ ನೋಡಿದ್ವಿ ನಾವು ಇದಾದಮೇಲೆ, ಈ ಘಟನೆ ನಡೆದ ಮೇಲೆ. ಸೊ ಅವ್ರು ಹಾಕ್ಕೊಂಡಿರೋದು ಪ್ರೊಫೈಲ್ ಅವ್ರ ಆ್ಯಕ್ಟರ್ಸ್ ಅಂತ. ಅವ್ರ ವೀಡಿಯೋಸ್ನ ನೀವು ನೋಡ್ಬೋದು. ನಾವು ಅದನ್ನೆಲ್ಲ ಕೋರ್ಟಲ್ಲಿ ಪ್ರೊಡ್ಯೂಸ್ ಮಾಡಿದ್ದೀವಿ. ಆ್ಯಂಡ್ ಅವತ್ತಿನ ದಿನ CC ಫುಟೇಜಸ್ನ ಕಂಪ್ಲೀಟ್ಲಿ ಪ್ರೊಡ್ಯೂಸ್ ಮಾಡಿದ್ದೀವಿ ಕೋರ್ಟಿಗೆ. ಸೊ ಯಾರು ಬಂದರು, ಎಷ್ಟು ಗಂಟೆಗೆ ಬಂದರು, ಅವ್ರು ಹೆಂಗೆ ಬಂದರು, ಆಚೆಯಿಂದ ಯಾರ ಜೊತೆಗೆ ಬಂದರು, ಅವ್ರು ಏನು ಪ್ಲ್ಯಾನ್ ಇತ್ತು, ಯಾಕೆ ಬಂದರು, ಪ್ರತಿಯೊಂದು ವಿಚಾರನೂ ಅದರಲ್ಲಿ ರೆಕಾರ್ಡ್ ಆಗಿರುತ್ತದೆ. ಸೊ ಅದನ್ನು ಕೋರ್ಟ್ ಹ್ಯಾಂಡಲ್ ಮಾಡುತ್ತೆ. ಸೊ ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡಲ್ಲ. ಆ್ಯಂಡ್ ಪರ್ಸ್ನಲಿ ಹೇಳಬೇಕು ಅಂದರೆ, ಅವ್ರ ಇನ್ಸ್ಟಾಗ್ರಾಮ್ ಪೇಜಲ್ಲಿ ನಾವು ನೋಡಿದ್ವಿ. ಸೊ ಮೇ ಬಿ ಪಾಪ್ಯುಲಾರಿಟಿಗೋಸ್ಕರ ಮಾಡಿರ್ಬೋದು. ಪಾಪ್ಯುಲಾರಿಟಿಗೋಸ್ಕರ ಈ ಥರ ಮಾಡೋ ಅವಶ್ಯಕತೆ ಇರಲಿಲ್ಲ. ಅವ್ರಿಗೆ ಟ್ಯಾಲೆಂಟ್ ಇದೆ ಅಂದರೆ ಟ್ಯಾಲೆಂಟ್ನ ತೋರಿಸಿ. ಇಷ್ಟು ದಿವಸ ವೆಯ್ಟ್ ಮಾಡಿದ್ವಿ ಅಂದರೆ ನಾವು ಲೀಗಲ್ ಪ್ರೊಸೀಡಿಂಗ್ಸ್ ಮಾಡಿದ್ದೀವಿ. ನಾವು ಇದನ್ನು ಕೋರ್ಟ್ ಗಮನಕ್ಕೆ, ಸ್ಟೇಷನ್ ಗಮನಕ್ಕೆ ತಂದಿದ್ದೀವಿ. ನಾವು ಲೀಗಲ್ ನೋಟಿಸ್ ಕಳಿಸಿದ್ದೀವಿ, ಸ್ಟೇನೂ ತೊಗೊಂಡಿದ್ದೀವಿ, ಡಿಫಾಮೇಷನ್ ಕೇಸು ಹಾಕ್ತೀವಿ. ಓಕೆ, ಸೊ ನಾವು ಇದನ್ನು ಲೀಗಲಿ ಪ್ರೊಸೀಡಿಂಗ್ಸನ್ನು ಹಂಗೆ ಮುಂದುವರಿಸ್ತೀವಿ. Because ಒಂದು ಇಂಡಿವಿಜುವಲ್ ಹೆಂಗೆ ಬೇಕಾದ್ರೆ ರಿಯಾಕ್ಟ್ ಮಾಡ್ಬೋದು, ಬಟ್ ಒಂದು ಆರ್ಗನೈಸೇಷನ್ ಅದಕ್ಕೆ ತಕ್ಕಂತೆ ಈಕ್ವಲ್ ಆಗಿ ಹಂಗೆ ಇಂಪೇಷೆಂಟಾಗಿ ರಿಯಾಕ್ಟ್ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ.
ಸರ್, ಆ ಮಹಿಳೆ ವಿಡಿಯೋ ಮಾಡಿರೋದು ತಮ್ಮ ಗಮನಕ್ಕೆ ಯಾವಾಗ ಬಂತು?
ನಮ್ಮ ಗಮನಕ್ಕೆ ಬಂದಿದ್ದು ಇವತ್ತು ವೆಡ್ನೆಸ್ಡೇ, ಡೇಟ್ ಏನಿವತ್ತು?
ಇಲ್ಲ, Monday Saturday Sunday discharge ಆಗಿದ್ದಾರೆ ಮಧ್ಯಾಹ್ನ.
Saturday, Sunday night. ಇಲ್ಲ, ನಮ್ಮ ಗಮನಕ್ಕೆ ವಿಡಿಯೋ ನೀವು ಹೇಳ್ತಾರೆ ವಿಡಿಯೋ ಮಾಡಿರೋದಾ ಅಥವಾ
ಡಿಸ್ಚಾರ್ಜ್ ಆಗಿ ಮಂಡೇ ಇಲ್ಲಿಗೆ ಬಂದು ಗಲಾಟೆ ಮಾಡಿದ್ದಾರೆ ಟ್ಯೂಸ್ಡೇಗೆ.
ಆ ವಿಡಿಯೋ ಮಹಿಳೆ ಆ ವಿಡಿಯೋ ಮಾಡಿದ ಮೇಲೆ ನಿಮ್ಗೆ ಯಾವಾಗ ಗೊತ್ತಾಯಿತು ಈ ಥರ ಮಹಿಳೆ ವಿಡಿಯೋ ಮಾಡಿದ್ದಾಳೆ ಅಂತ?
ಇಲ್ಲ? ವಿಡಿಯೋ ಮಾಡಬೇಕಾದ್ರೆ ಹಾಸ್ಪಿಟಲಲ್ಲೇ ಮಾಡಿದ್ದು ನಾವು ನೋಡಿದ್ವಿ. ಓಕೆ, ಸೊ ಬಟ್ ನಮ್ಮ ಹತ್ರ CC footage ಇರೋದ್ರಿಂದ ನಾವೇನೋ ಯಾವುದೋ ರೆಕಾರ್ಡ್ ಮಾಡ್ಕೊಳಕ್ಕೆ ಹೋಗಲಿಲ್ಲ.
control ಮಾಡೋಕ್ಕಾಗಲ್ಲ.
ಓಕೆ, ಒಂದು. ಎರಡನೇದು, ಅವರು ಮೊಬೈಲಲ್ಲಿ ರೆಕಾರ್ಡಿಂಗ್ ಮಾಡಿರಲ್ಲ, ಅದು ಎಡಿಟೆಡ್ ವರ್ಷನ್ ಮಾತ್ರ ನೀವು ನೋಡ್ತಾ ಇದ್ದೀರಾ. ಅವ್ರ ಮೊಬೈಲಲ್ಲಿ ನೀವು ಫುಲ್, ಯಾಕಂದರೆ ವಿಡಿಯೋ ರೆಕಾರ್ಡಿಂಗ್ ಮಾಡಬೇಕಾದ್ರೆ ಫುಲ್ ವಿಷನ್.
ಇಲ್ಲ ಸರ್, ಇವಾಗ ಅವರು ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆಗಿದ್ದ ಮಾರನೇ ವಿಡಿಯೋ ಮಾಡಿದ್ದಾರೆ.
ಇಲ್ಲ, ಹಾಸ್ಪಿಟಲಲ್ಲಿ ಡಿಸ್ಚಾರ್ಜ್ ಆಗಿದ್ದಿಂದಾನೇ ಮಾಡಿದ್ದಾರೆ. ಹಾಂ,
ಆ ವಿಡಿಯೋ ನೀವು ಎಷ್ಟು ದಿನ ಆದ್ಮೇಲೆ ನೋಡಿದ್ರಿ?
ನಾವು ಮೊನ್ನೆ BTVಯಲ್ಲಿ ಬಂದಾಗ ನೋಡಿದ್ದು. ಸ್ಯಾಟರ್ಡೆ ನಮಗೆ ಯಾರು ಕಳಿಸಿದ್ರು ಇಲ್ಲ, ನನ್ನ ಗಮನಕ್ಕೆ ಬಂದಿರಲಿಲ್ಲ.
ಅಲ್ಲಿ ತನಕ ತಮ್ಮ ಗಮನಕ್ಕೆ ಬಂದಿರಲಿಲ್ಲ.
ನಮ್ಮ ಹಾಸ್ಪಿಟಲ್ ಯಾವ್ದು ಗಮನಕ್ಕೂ ಬಂದಿರಲಿಲ್ಲ. ಶನಿವಾರ ರಾತ್ರಿ ಅನ್ಸುತ್ತೆ ಒಬ್ಬರು ನಮ್ಗೆ ಇನ್ಫಾರ್ಮ್ ಮಾಡ್ತಾರೆ. ಆಮೇಲೆ ಸಂಡೇ ಮಾರ್ನಿಂಗ್ ಅದು ವೈರಲ್ ಆಗುತ್ತೆ. ಸಂಡೇ ಕೋರ್ಟ್ ಇಲ್ಲದೇ ಇರೋ ಕಾರಣದಿಂದ ನಾವು ಲೀಗಲಿನೇ ಹೋಗಬೇಕು ಅಂತ ವೆಯ್ಟ್ ಮಾಡ್ತಿರ್ತೀವಿ. ಸೊ ಮಂಡೇ ನಾವು ಅಡ್ವೊಕೇಟ್ನ ಮೂಲಕ ಮೂವ್ ಮಾಡ್ತೀವಿ. ಸೊ ಇವತ್ತು ಅದರದ್ದು ಫಲ ಸಿಗುತ್ತೆ. ಸೊ ಆ್ಯಂಡ್ ನಮಗೇನು ಬೇಜಾರು ಆಗೋಂಥ ವಿಷಯ ಅಂದರೆ, ಲೈಕ್ ಯಾರೋ ಒಬ್ಬರು ಪರ್ಸ್ನಲ್ ವ್ಯಕ್ತಿ, ಈಗ ನಾನೇ ಒಬ್ಬ ಪರ್ಸ್ನಲ್, ನೀವು ಒಬ್ಬರು ಪರ್ಸ್ನಲ್, ಯಾರೇ ವೀವರ್ಸ್ ಆದರೂ ಎಲ್ಲ ಪರ್ಸ್ನಲ್ಗೂ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಥರ ಫ್ರೀಡಮ್ಸ್ ಇರುತ್ತೆ. ನಾವು ಏನು ಬೇಕಾದ್ರೂ ಮಾತಾಡ್ಬೋದು, ಏನು ಬೇಕಾದ್ರೂ ಕಂಟೆಂಟ್ ಹಾಕ್ಬೋದು ಅನ್ನೋ ಫ್ರೀಡಮ್ ಸೋಷಿಯಲ್ ಮೀಡಿಯಾದಲ್ಲಿ ಇದೆ. ಬಟ್ ಅದನ್ನು ಮಿಸ್ಯೂಸ್ ಮಾಡಿ ಡಿಫೇಮ್ ಮಾಡೋದು it's not fair.